ಅಲ್ಲೇ ಕಲ್ಲವ ನೋಡ್ಲಿ, ಆಕೆ ಆಗಲೇ ಒಂದು ಕೊಡ ಹೋದಾಳ ನಾವು ಜಗಳ ಮಾಡುವಾಗ, ಈಗ ಮತ್ತೊಂದು ಕೊಡ ಒಯ್ಯಕ್ಕೆ ಬಂದ ನೋಡ್ದೆ. ಹ್ಞೂ, ಇರ್ಲಿ ಬಿಡು, ಒಯ್ವಾಳ. ಅಯ್ಯ, ಪಾಳೆ ಕಸ್ಕೊಂಡು ಒಯ್ಯತ್ತಾಳ ಆಕೆ, ನೀನು ನಡ್ಕ ನಡ್ಕ ಒಯ್ಯತ್ತಾಳೇನ? ಒಯ್ವಾಳ ಬಿಡ ಕಡೆ, ಮತ್ತೇನು ಮಾಡೋಕ್ಕಾಗ್ತತಿನ? ನಿಮ್ದಾದ್ರ ಸರಿ ರೀ, ಹಂಗಾದ್ರ ನಾವು ಒಂದು ಕೊಡ ಇಳ್ಕೊಂಡು ಹೋಗ್ತೇವೆ. ಅವಾಗಿಂದ ಎಲ್ಲ ನನ್ನ ಕೊಡನ ಈಕಿ ಎಲ್ಲ ತೆಗೆದು ತೆಗೆದು ಒಗದ ಮಾಡಿ ಎಲ್ಲ ಒಡೆದು ಒಡೆದ ಇಟ್ಬಿಟ್ಟಾಳ. ಈಗ ಸೈಡ್ ಸರಿಲಿಲ್ಲ ಅಂದ್ರೆ ಈಗ ನೀನು ಹಂಡೆದಂತ ಕೊಡ ತಗೊಂಡು ಸ್ಟೀಲಿನ ಕೊಡ ತಂದಾಳ. ಅದಕ್ಕೆ ಹ್ಞೂ ಚಲೋ ಮಾಡಿದಿ ಬಿಡು. ಆ ಪ್ಲಾಸ್ಟಿಕ್ ಕೊಡ ತಂದ ನೋಡು, ಅದಕ್ಕೆ ಹಿಂಗೆ ಜಗಳ ಬರ್ತಾಳೆ ಈಕಿ, ಹೊಡೆದ್ರಾತಂತೇಳಿ. ತಂದು ಹೊಡೆಯಂಗಿಲ್ಲ ನೋಡು, ಮ್ಯಾಗತ್ತೈತೆ ಅಷ್ಟೇ. ಹ್ಞೂ, ಸೈಡ್ ಅದು ಕೊಡ ತಗೊಂಡ ಸೈಡ್ ಸರಿ ಮೊದಲು, ಇಲ್ಲ ಹಿಡ್ಕೊಂಡ್ರೆ ಹಿಡ್ಕೊ ಪಟ್ಟ ಅಂತೇಳಿ ಬರೀ ಮಾತಾತ ನಿಂದಾರ. ಮುದುಕಿ, ನೀನು ಸುಮ್ಮನೆ ನೀರು ಹಿಡ್ಕೊಂಡು ಹೋಗ, ಇಲ್ಲ ನನ್ನ ತಲೆ ಕೆಡಿಸ್ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂದ್ರ. ಹಾಂ, ಈಗ ನಾನು ಪಾಳೆ ಐತಿ, ನಾ ಹಿಡ್ಕೊಂಡು ಹೋಗ್ತಾನೆ ಆಕಿದಾಗ ಅಂದ್ರೆ. ನಾನು ಈ ಕೊಡ ಇಟ್ಟು ಬರ್ತೇನೆ, ಆ ಕೊಡ ತುಂಬಿದ ಮ್ಯಾಗ ಸೈಡ್ ಹಚ್ಚಿ ಬಿಡೇನು? ಎರಡು ಕಡೆ ಒಮ್ಮೆ ಓದ್ಬಿಡ್ಬೇಕಲ್ಲ, ಮತ್ತು ಅದನ್ನ ಒಮ್ಮೆ ಇಟ್ಟು ಮತ್ತೊಮ್ಮೆ ಐತಿ ಆಗಲಿ, ಎರಡು ಒಮ್ಮೆ ಓದ್ಬಿಡಿ, ಎರಡು ಸಲ ಅಡ್ಡಾಡ್ತಿದ್ದಿ. ಅವ ತುಂಬಬೇಕಾರೆ ಸಣ್ಣಗ ಬೀಳಾತೆ, ಒಂದು ತಾಸು ಆಕತಿ. ನಾವು ಹೋಗಿ ಬರೋರಾಗ ತುಂಬತತೆ, ಇದನ್ನ ಹೋಗಿ ಸುರಿಯರ ಬರ್ತಾನೆ ಅಷ್ಟೊತ್ತಿಗೆ. ಆಯ್ತಾಯ್ತು. ಆಗಲೇ ಸುಮ್ಮನೆ ನಿಂತಿದ್ರ ನೀನು ಯಾರು ಕೂಡ ನೀರು ಹಿಡ್ಕೊಂಡು ಕಾಸ ಮನೆಗೆ ಹೋಗ್ತಿದ್ದಿ ಈಗ. ಹ್ಞೂ, ಅವ ಇದ್ದಿದ್ದು ಕೂಡ ಎಲ್ಲ ಸುರುಕೊಂಡು ಮಾಡಿ ಕುಂತಿ ನೋಡಿ ಇಲ್ಲಿ. ಇವ್ರು ಇನ್ನೂ ಜಗಳಾಡಕತ್ತಾರ. ನಾನೀಗ ಸಾವಕಾಶ ಹೋಗಿ ಕಮಲಕ್ಕಂದ ಕೊಡ ತೆಗೆದು ಆಕೆ ಕೊಡದಾಗಿನೂ ಅದನಿಗೆ ಸುರಿಕೊಂಡು ನನ್ನ ಕೊಡಕ್ಕೆ ನಾನು ಕೊಡ ತುಂಬಿಸ್ಕೊಂಡು ಹೋಗಿ ಸುರಿ ಬರೋನ್ ತಡಿ. ಮತ್ತೆ ಇವ್ರ ಕಡೆ ಹೊಳ್ಳಿ ನಿಂದ್ರು ಬಿಡ್ದಂದ್ರೆ ಮತ್ತೆ ಏನೋ ಆಗೇ ಇಲ್ಲ ನರಂಗ ನಿಂತು ಬಿಟ್ರಾತ. ನೋಡಿರೋದು ಏನು ಮಾಡೋದು, ಮೊದಲು ಸರಿಸಿ ಚಲೋ ಇಲ್ಲಿಕಿ ಜಗಳ ಗಂಟೆ ಅದಾಳ. ಅವೇನು ನೋಡಕ್ಕೆ ಹತ್ತಿಲ್ಲ, ನನ್ನ ಕೊಡ ತುಂಬಾಕ್ ಬಂತ, ತುಂಬ್ಕೊಂಡು ಕಾಸ ಹೋಗ್ಬಿಡ್ಬೇಕು ನನ್ನ ಪಟ್ಟ ಅಂತೇಳಿ. ಯವ್ವ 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 ಯವ್ವ, ನೋಡ್ಲೇ ಲೇಕಿನ, ನೋಡ್ಲೇಕಿನ ಸಾವಿನ, ನೋಡ್ಲಿ ಎಂತ ಪರಿ ಇದನ್ನ ಮಾಡಕತ್ತಾಳು. ಅಲ್ಲಲ್ಲಲ್ಲಲ್ಲ, ಭಾರಿ ಅದ ಬಿಡು ಈಕೆ. ನಾವಿಲ್ಲಿ ಜಗಳಾಡ್ಕೊತ ಮಾತು ಹಚ್ಕೊಂಡು ನಿಂತವ, ಆಕೆ ಕಡೆ ಕಮಲವ್ವನ ಕೊಡ ತೆಗೆದ ತನ್ನ ಕೊಡ ಇಟ್ಟು ಆ ಕೊಡದಾಗಿನ ನೀರು ಇದಕ್ಕೆ ಸುರಿಕೊಂಡ ಹೋಗಕತ್ತಾಳ ನೋಡ್ಲಿ ಇಲ್ಲಿ. ಸರಿ ಅಲ್ಲ, ಆಕೆ ನಾವು ಅಲ್ಲಲ್ಲಿ ನಾನೇ ಹೋಗ್ಲಿ ಅಂತ ಕೆಲಸ ಇವ್ರ ಜೊತೆ ಜಗಳ ಮಾಡಕತ್ತಾರ. ನೀ ನೋಡ್ರ ಏನೂ ಆಗೇ ಇಲ್ಲ, ನಾರಂಗ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂತ ಕೆಲಸ ಅಂದ್ರೆ ಅಂತೇಳಿ ನೀ ನೋಡಿದ್ರೆ ನನ್ನ ಕೊಡ ತೆಗೆದ ಕಾಸು, ಕಮಲವ್ವನ ಕೊಡ ತೆಗೆದ ಕಾಸು, ನಿನ್ನ ಕೊಡ ಇಟ್ಕೊಳತ್ತೀನ? ನೆಕ್ಸ್ಟ್ ನಂದು ಕೊಡ ಐತೆ ಅದು ಮುಂದಿನ ಪಾಳೆ ಅಂತದ್ರಾಗ ನೀನು ತೆಗೆದ ಕಾಸು ಹಿಂಗೆ ಮಾಡ್ಕೊಳತ್ತೇನ? ಭಾರಿ ಅದ್ಯಾ ನೀನು ನೋಡಾಕ. ಸುಮ್ಮ ಏನು ಸಮಾಧಾನ ಐತಿವ ಅನ್ನೋ ಹಂಗೆ ನಿಂತ ಈಗ ಬಂದು ನೀರು ಹಿಡ್ಕೊಳಕ್ ನೋಡತ್ತಾಳ ನೀರು. ಅಯ್ಯವ್ವ, ನೋಡಿ ಬಿಟ್ಟಲೇ ಆಕಿ, ಇನ್ನೇನು ಜಗಳ ತೆಗಿತಾಳ ನನ್ನ ಜೊತೆ. ಅಯ್ಯೋ, ಇದ್ರಾಗ ನೀರು ಇದ್ರಾಗ ಸುರುವೆ ಇಟ್ಟು ಬಿಡ್ತಾನಂತ. ನೀ ಏನು ನನಗೆ ಅನ್ನಕ್ಕೆ ಹೋಗ್ಬೇಡವ. ನಾನು ಮತ್ತು ನೀವು ಆ ಕಡೆ ಹೊಳ್ಳಿ ನಿಂತಿದ್ರಲ್ಲ, ಅದಕ್ಕೆ ಒಂದು ಕೊಡ ಹಿಂಗೆ ಮಾಡ್ಕೊಂಡು ಹೋದ್ರ ತಡಿ ಅಂತೇಳಿ ಹೊಂಟಿದ್ನಿ. ನನ್ನ ಗಂಡಗ ಪಾಪ ಊಟ ಹಚ್ಚುತ್ತಿತ್ತು, ಅರ್ಧ ಬರ್ಧ ಹಚ್ಚಿ ಬಂದಿದ್ನಿ ನೀರು ಬಂದಾವ ಅಂತೇಳಿ. ನೀವು ಜಗಳ ಆಡ್ಕೊಂತ ನಿಂತು ಬಿಟ್ರೆ ತಾಸು ಗಟ್ಲೆ ಅವು ನೀರಲ್ಲೇ ವೇಸ್ಟ್ ಆಗಿ ಹೋಗ್ಬಿಟ್ಟು ನನಗೂ ಹಿಡ್ಕೊಳಕ್ ಕೊಡಲಿಲ್ಲ, ಯಾರಿಗೂ ಹಿಡ್ಕೊಳಕ್ ಕೊಡಲಿಲ್ಲ. ಅವ್ನು ಏನರ ಗಂಟ್ಲ ಸಿತ್ತ ಸತ್ರ ಏನು ಮಾಡೋದು? ಅದಕ್ಕಾಗಿ ಒಂದು ಕೊಡ ಹಿಡ್ಕೊಂಡು ಹೋದ್ರಾತಂತೇಳಿ ಬನ್ನಿ. ನೀವು ಆ ಕಡೆ ಹೊಳ್ಳಿದ್ರಲ್ಲ, ಅದಕ್ಕೆ ಹಿಡ್ಕೊಳತಾನೆ. ಏನು ಮಾಡಲಿ ಸರಸ್ವತಕ್ಕ, ಪಾಪ ನನ್ನ ಗಂಡ ನಿನ್ನ ತಮ್ಮ ಇದ್ದಂಗಲ್ಲ, ಅದಕ್ಕೆ ಒಂದು ಕೊಡ ತೊಗೊಂಡು ಹೋಗ್ತಾನೆ ತಗೋ. ಅವ್ನು ನೀರು ಕೊಟ್ಟಾಕ ನಂತರ ಬರ್ತಾನಂತ. ತುಂಬ ಯಾಕೆ ತುಂಬ್ಕೋತಿ ಹಂಗಾರ? ಅರ್ಧನ ಸಾಕು ಒಯ್. ಹ್ಞೂ ಹ್ಞೂ, ಆತ ಆತ ಆತ. ಯವ್ವ, ನಾ ಏನು ಅನ್ಕೋತಾಳ, ನನ್ನ ಜೊತೆ ಏನು ಜಗಳ ತೆಗಿತಾಳ ಅಂತ ನಾನು ಅನ್ಕೊಂಡಿದ್ರೆ, ಹಾಂ, ಸುಮ್ಮನೆ ಆಗ್ಯಾಳ ಯವ್ವ. ಇಲ್ಲ ಅಂದ್ರೆ ಬಾಯಿ ಬೊಂಬಾಯಿ ಇದ್ದಂಗೆ ಐತಿ, ಎಲ್ಲರ ಜೊತೆ ಜಗಳ ತೆಗಿಯಾಕ ನಿಂತ ಬಿಡ್ತಿರ್ಲಿಕ್ಕಿ. ಹ್ಞೂ, ತಟ್ಟಂತ ಹೋಗಿ ಪಟ್ಟಂತ ಬಂದ್ರ ತಡಿಯವ್ವ.
ಅಲ್ಲೇ ಸಾವಿ, ನಂದು ನಿಂದು ಹಂತದ ಕೊಡ, ಕಮಲ ಒಂದು ಹಂತದ ಕೊಡ ಐತ್ಲ, ಇದ ಕಮಲವನ್ ಕೊಡ ಅಂತ ಹೇಳಿ, ಅದ ನಮ್ಮದು ಕೊಡ ಅಂತ ಹೇಳಿ ನಾವು ಹಂಗೆ ಉಲ್ಟಾ ಪಲ್ಟಾ ಮಾಡಿದ್ರೆ ನಡೀತಿತ್ತಲ್ಲ. ನಿನಗೆ ತಲೆನೇ ಇಲ್ಲ, ತಲೆ ಯಾವಾಗ ಕಲಿತತೋ ಏನೋ. ಇದೇನ ಇನ್ನೂ ತುಂಬುವಲ್ತು? ಆಕಿ ಬೇರೆ ಅರ್ಧ ಸುರುಕೊಂಡು ಹೋದ್ಲು ಗಂಡಕ್ಕೆ ನೀರು ಕೊಡ್ತಾನಂತ ಹೇಳಿ. ಇದು ನೋಡ್ರಿ ಇನ್ನೂ ತುಂಬಾತು. ಕಮಲ ನೋಡಿದ್ರೆ ಇನ್ನೂ ಬಂದಿಲ್ಲ. ಎಷ್ಟೊತ್ತಲೇ ಬರಾಕ? ಇನ್ನೂ ನಿನ್ನ ಕೂಡ ತುಂಬೇ ಇಲ್ಲ ನೋಡಿ ನೀ ಹೇಳಿದಂಗೆ. ಯವ್ವ, ಹಂಗೆ ಆಗ್ತತವ, ಅದಕ್ಕಾಗಿ ನಾನು ಇದನ್ನ ಮಾಡಕ್ಕೆ ಹೋಗಿರ್ಲಿಲ್ಲ. ಶಿವ, ಈ ಹಂಡೆ ಸಂತ ಕೊಡ ಹೊತ್ಕೊಂಡ್ ಬರೋರಾಗ ಸಾಕಾತ. ಅದ್ರಾಗ ಈ ಹೊಲ್ದಾಗಿನ ಮನಿ ಅಂತ ಬರೋರಾಗ ಅಂದ್ರೆ ಇನ್ನೂ ಸಾಕಾತ. ಒಂದು ಕೊಡ ತರೋರಾಗ ಅಂದ್ರೆ ಸಾಕು ಸಾಕ ಹೋಗ್ಬಿಡ್ತೈತಿ. ನೀವು ಇಲ್ಲೇ ತಗೊಂಬಂದು ಕೊಡ ಒಂದು ಇಲ್ಲಿ ಇಡಂತಲ್ಲ, ಅದಕ್ಕೆ ಇರ್ಲಿ ಅಂತೇಳಿ ಅವಂಗಂತೇಳಿ ತಂದಿಟ್ಟಂಗಾತ್ ನೋಡಿ ಒಂದು ಕೊಡ. ಅಯ್ಯೋ, ನೀನು ಹಿಂದೆ ಬಂದ್ಲಂತ ಅನಿಸ್ತತಿ. ಈಗ ನಾ ಹೆಂಗೆ ತಪ್ಪಿಸ್ಕೊಳ್ಳಿ ಇಲ್ಲಿಂದ?
ಅಯ್ಯೋ, ಏನು ಮಾಡೋದು ಈಗ? ನನಗೂ ಅಂತ ತಿಳಿವಲ್ದಲ್ಲ.
ಯವ್ವ ಯವ್ವ, ಈ ಕೊಡ ಹೊತ್ಕೊಂಡ ಸಾಕಾಗಿ ಬಿಡ್ತೆ ಯವ್ವ. ದೊಡ್ಡ ಹಂಡೆದಂತ ಕೊಡ ಐತಿ, ಬಂದ ನನ್ನ ಗಂಡ ಒಂದಿಟ್ಟು ಇಸ್ಕೊಣ ನೋಡಿ, ಹೊರಗ ಬರಂಗಿಲ್ಲ ಅಂತಾನ. ಅಯ್ಯೋ ಅಯ್ಯೋ, ಆಕೆ ನನ್ನ ಆಹಾರ ಚಟ್ನಿನ ಮಾಡ್ತಾ ಆಕೆಗೆ ಏನಾರ ಸಿಕ್ಕಾಕೊಂಡ್ರ ಇಲ್ಲಿ ಮನೆ ಹಿತ್ತಲಾಗ ಅಡಿಕೊಂಡಿರ್ತಾನ. ಹೆಂಗಾರ ನೀನು ಆಕೆಗೆ ಗೊತ್ತಾಗ್ದಂಗೆ ಏನಾರ ಮಾಡಿ ನೋಡು, ಏನಾರ ಒಂದು ಉಪಾಯ ಮಾಡ. ನಾನು ಮಾತ್ರ ಅಲ್ಲಿ ಅಡಿಕೋತನಪ್ಪ. ಆಕೆಗೆ ಯಾ ಸಿಕ್ಕ್ರೆ ಮೊದಲು ಆ ನಿಂತಂಗದಾಳ, ಆಕೆಗೆ ಯಾ ಸಿಕ್ಕ್ರೆ ನಾನು ಅಪ್ಪ ಚೆನ್ನಾಗಿ ಹೋಗ್ಬಿಡ್ತಾನ ಆ ಕಡೆ.
ಅಯ್ಯೋ ಅಯ್ಯೋ, ಇಷ್ಟು ದೊಡ್ಡ ಕೊಡ ಹೊತ್ಕೊಂಡು ನೀ ತೊಗೊಂಡು ಬರಾತಿಯಲ್ಲ, ಒಂದಿಟ್ಟು ಕರೆದಿದ್ರೆ ನಾನು ಏನಾರ ಬರ್ತಿರ್ಕಿಲ್ಲೇನ? ಒಂದು ಮಾತು ರೀ ಅಂದಿದ್ರೆ ಓಡೋಡಿ ಬರ್ತಿದ್ನಿ. ಪಾಪ ನನ್ನ ಹೆಂಡತಿ ಮೊದಲು ಈ ದಪ್ಪದಾಳ ಅಂತಂದ್ರ ದೊಡ್ಡದ ಹಂಡೆದಂತ ಕೊಡ ಹೊತ್ಕೊಂಬರಾಕತ್ರ ಆಕಿ ಸೊಂಟ ಏನಾಗಬಾರ್ದು. ತಡಿ ತಡಿ, ಬಂದ್ ತಡಿ, ತಗೋತಾನ ನಾನು.
ಅಲ್ಲಲ್ಲಲ್ಲ, ನನ್ನ ಗಂಡಗ ನನ್ನ ಮೇಲೆ ಪ್ರೀತಿ ಜಾಸ್ತಿನ ಬಂದಂಗೈತಿ. ಈಕೆ ಬರೋರಾಗ ಓಡಿ ಬನ್ನಿ ಹೊರಗೆ, ಚಲೋ ಆತ. ಇಲ್ಲ ಅಂದಿದ್ರೆ ಈಕೆ ಕೈಯ ಸಿಕ್ಕೊಂಡಿದ್ರ ನನ್ನ ಗತಿನ ಕಾಣಿಸ್ಬಿಟ್ಟು ತಿಳ್ಕೊಂಡು. ಯವ್ವ ಯವ್ವ, ಮೊದಲು ಇಲ್ಲಿಂದ ಓಡ್ ಹೋಗ್ಬೇಕು ನಾನು. ಅಲ್ಲಪ್ಪ ಮರೆ, ಹೊಲ್ದಾಗ ನಾ ಬರೋ ಮಟ ಒಬ್ಬ ಏನು ಮಾಡತ್ತಿದ್ದಿ? ಹಾಂ, ಬರೋ ಮಟ ಮನ್ಯಾಗ ಇರ್ತಾನಂತ ಹೇಳಿದ್ದೆಲ್ಲ, ನೀನು ತಂದಿಡು ನಾನು ಬರ್ತಾನಂತ ಹೇಳಿದ್ದಿ. ನೀನು ಯಾವಾಗ ಹೊಲಕ್ಕೆ ಬಂದಿ? ನನಗೆ ಗೊತ್ತೇ ಇಲ್ಲಲ್ಲ. ನಾನು ಹೋಗಿ ನೀರಿಗೆ ಹೋಗಿ ಒಂದು ತಾಸು ಮೇಲೆ ಆತ. ಅಷ್ಟೊತ್ತಿಗೆ ಅಂದ್ರೆ ನೀನು ಬಂದೇನಾ?
ಮತ್ತು ನೀನು ಬಂದ ಒಂದು ತಾಸು ಆತ. ನನ್ನ ಹೆಂಡತಿ ಹೋಗಿರ್ತಾಳು, ನೀರು ತರ್ತಿರ್ತಾಳು, ಅಲ್ಲಿ ಹೋಗಿ ಇಳಿಸ್ಕೊಂಡ್ರಾತಂತೇಳಿ ಇಲ್ಲಿ ಬನ್ನಿ ನಾನು. ಅಲ್ಲೆಲ್ಲಿ ನೀರಿನ ಇದ್ರಂತೆ ಎಲ್ಲ ಹೆಂಗಸರ ತುಂಬಿರ್ತಾರೋ, ಅಲ್ಲಿ ನಾನು ಬಂದು ಮಾಡಲಿ ಅಂತೇಳಿ ಇಲ್ಲೇ ಬಂದು ನಿಂತಿದ್ನಿ. ಅಷ್ಟ್ರಾಗ ಒಳಗೆ ಹೋಗಿ ಬರೋರಾಗ ಅಂದ್ರೆ ನೀನು ಬಂದು ನೋಡು.
ಅಯ್ಯ ಹೌದನ? ಈಗ ನನ್ನ ಮ್ಯಾಲೆ ಎಷ್ಟು ಪ್ರೀತಿ ಐತಪ್ಪ ನಿನಗೆ, ಭಾಳ ಪ್ರೀತಿ ಐತಲ್ಲ ನನ್ನ ಮ್ಯಾಲ.
ಮತ್ತು ನಿನ್ನ ಮೇಲೆ ಪ್ರೀತಿ ಇರೋದು ಮತ್ತೆ ಮಂದಿ ಮೇಲೆ ಇರ್ತೈತನ ಪ್ರೀತಿ? ನಡಿ ನಡಿ, ಒಳಗೆ ನಡಿ. ಅಲ್ಲಿಂದ ಕೊಡ ಹೊತ್ಕೊಂಬಂದು ಸಾಕಾಗಿರ್ತತಿ. ಅದ್ರಾಗ ಯಾರ್ಯಾರ ಜೊತೆ ಜಗಳ ತಕೊಂಬಂದಿಯೋ ಏನೋ.
ಹ್ಞೂ, ಮತ್ತೆ ಅಂದಾರ ಬಾಯಿಗೆ ಅನಿಸ್ಕೊಂಡ್ ಕಾಸು ಸುಮ್ಮನೆ ಬರಾಕತ್ತೇನ? ನೋಡ್ಲ, ನೀರು ಹಿಡಿಯಕ್ಕೆ ಹೋದ್ರೆ ಒಂದು ಕೊಡ ಹೋಗಿ ಇನ್ನೊಂದು ಕೊಡ, ಅದು ಸಾಮಗಳಲ್ಲ, ಒಂದು ಮಾತಾಡೋಕೆ ಹೋಗಿ ಇನ್ನೊಂದು ಮಾತಾಡೋಳು. ಅದು ಮತ್ತೇನು ತೆಗೆದು ಕೊಡ ಎಲ್ಲ ಬಿಸಾಡಿ ಹೋಗೋದು ಮಾಡಿ ಎಲ್ಲ ಜೋರು ಜಗಳಾಡಿ ಬಂದ್ಬಿಟ್ನಿ ಮಾತ.
ಅಯ್ಯೋ ಅಯ್ಯೋ ಅಯ್ಯೋ, ಇಂಥದ್ದೆಲ್ಲ ಮಾಡಿ ಬಂದು. ಇರ್ಲಿ ನಡಿ, ಮತ್ತೇನು ಮಾಡಾಕತ್ತೀನ? ನೀ ಹೋದಲ್ಲಿ ಜಗಳಾಡದ ಬರೋ ಮಗಳ ಅಲ್ಲ. ನಡಿ ನಡಿ, ಒಳಗೆ ನಡಿ, ಹೋಗುನು ಸ್ವಲ್ಪ ಕುಂತ ಆಮೇಲೆ ಮನೆಗೆ ಹೋದ್ರಾತಂತ.
ದನಗಳಿಗೆ ನೀರದು ಹಾಕಿರೇನ? ಹಾಲದ ಹಿಂಡ್ಬೇಕನ್ನಲ್ಲ, ಯಾವಾಗ ಹಿಂಡಾರ ಮತ್ತೆ?
ಏ ಹಿಂಡ್ಬೇಕು ಹಿಂಡ್ಬೇಕು. ನಾ ಇನ್ನ ಈಗ ಬಂದ ಕದ ತೆಗೆದು ಒಳಗೆ ಹೋಗಿ ಕೀಲಿ ಇಟ್ಟು ಬರೋರಾಗ ನೀ ಬಂದು. ಇನ್ನು ಎಲ್ಲ ದನಗಳಿಗೆಲ್ಲ ಮೇವು ಹಾಕಿ ಹಾಲು ಹಿಂಡಿ ತೊಗೊಂಡು ಹೋಗ್ಬೇಕಲ್ಲ. ಹ್ಞೂ, ಬಾ ಕುಂದ್ರ ಬಾ ನೀನು ಹಂಗಾರ.
ಸರಿ ಸರಿ, ನಡ್ರಿ ಒಳಗೆ ಹೋಗೋಣ. ಯವ್ವ, ಈಕೆ ಕೈಯಾಗ ಏನಾರ ಸಿಕ್ಕಾಕೊಂಡಿದ್ರ ಅಲ್ಲಿ ಅವ್ರು ಕೊಡ ಹೋಗದ ಅವ್ರ ಜೊತೆ ಜಗಳ ಆಡಿ ಬಂದಾಳ, ಇಲ್ಲಿ ನನ್ನ ಜೊತೆ ಜಗಳ ಆಡ್ದೇನೆ. ನನಗೆ ಜುಟ್ಲ ಹಿಡ ಜಗತ್ತಿಗೆ ಹೊಡೆದು ಬಿಡ್ತಿದ್ಲ. ಮೊದಲಿನಿಂದ ಎಸ್ಕೇಪ್ ಆಗಿ ಓಡೋಗ್ಬಿಡ್ಬೇಕು ನಾನು. ಯವ್ವ, ಇಷ್ಟೆಲ್ಲ ಆಯ್ತನ್ರಿ? <laughs> ನನಗೆ ಕೇಳಿನ ಒಂಥರ ಆಗಕತ್ತಿ. ಅಂದ್ರೂ ಸರಸ್ವತಕ್ಕ ಜೋರು ಜಗಳ ಗಂಟೆ ಅದಾಳ ಬಿಡು ಹಂಗಾರ. ಯವ್ವ, ಆಕಿ ಸಬ್ರಿಗೆ ನಾನು ಹೋಗಂಗಿಲ್ಲವ್ವ. ಚಿಗವ್ವ, ಬಾಂಡಿ ತಿಕ್ಕುವ ಅದು ಮತ್ತೇನ್ರ ಆಯ್ತಾ ಕೆಲಸ? ಇಲ್ಲಂದ್ರೆ ನನ್ನ ಮನೆಗಾರ ಹೊಕ್ಕನಂತ. ಹೌದನ? ಆಯ್ತು ತಗೋ, ನೀನು ಹೋಗು. ಏನಿಲ್ಲ, ಒಂದೀಟ ಇದೈತೆ ತಡಿ, ಕಟ್ ಕಳಿಸ್ತಾನಂತ. ಅಕ್ಕ ಮಾತಾಡತ್ತಿದ್ಲ, ಹಂಗೆ ನಿಂತಿದ್ನಿ. ಬರ್ತೇನೆ ತಡಿಯ ಒಂದೆರಡು ನಿಮಿಷ. ಸರಿ ಚಿಗವ್ವ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕಥೆ ಯಾವ ರೀತಿ ಬರ್ತಾ ಇದೆ, ಹಾಗೆ ತಂದೆ ತಾಯಿ ಇಲ್ಲದ ಹತ್ರ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಎರಡು ನೋಡಿ ಸಪೋರ್ಟ್ ಮಾಡಿ, ಮತ್ತು ವಿಡಿಯೋಕ್ಕೆ ಲೈಕು ಕಮೆಂಟ್ಸು ಬರಲಿ, ಹಾಗೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸಬ್ರು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಪ್ರತಿಯೊಬ್ಬರು ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನೋಡಿ ಯಾವ ರೀತಿ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಹೋಗಿರ್ಕಿಲ್ಲ ಅಲ್ಲೇ ಅಲ್ಲಿ ನೀರು ತರಕ? ನಾ ರೀ, ಇಲ್ರಿ, ಹೋಗಿರ್ಲಿಲ್ರಿ. ಅವ್ವನ ಹೋಗಿದ್ರಿ ನಿನ್ನೆ. ಯಾಕ್ರಿ? ಯಾಕಿಲ್ಲ, ಅಲ್ಲಿ ಜಗಳಾಡತ್ತಿದ್ರಲ್ಲಂತ, ಅದಕ್ಕೆ ನಿಮ್ಮ ಅವ್ವ ಏನಾರ ಹೇಳ್ಯಾಳನ ಅಂತ ಕೇಳಿನಿ. ಇಲ್ರಿ, ನನಗೇನು ಹೇಳಿಲ್ರ ಅವ್ವ, ಅಂತದೆಲ್ಲ ಏನು ಹೇಳಂಗಿಲ್ರ ಅವ್ವ. ಜಗಳ ಮಾಡಿದ್ದು ಇದು ಮಾಡಿದ್ದು ನನ್ನ ಮುಂದೆ ಏನು ಹೇಳಂಗಿಲ್ರ ಅವ್ವ. ಯಾಕ್ರಿ ನಿಮ್ಮ ಅವ್ವನ ಜೊತೆ ಜಗಳ ಆಡತ್ತೀರಿ? ನಿಮ್ಮ ಅವ್ವನ ಜೊತೆ ಅಲ್ಲವಾ, ನಿಮ್ಮ ಅವ್ವನ ಜೊತೆ ಪಾಪ ನಿಮ್ಮ ಅವ್ವ ಎಲ್ಲಿ ಜಗಳ ಆಡಬೇಕು? ಆಕೆ ಜಗಳ ಆಡಕ್ರೆ ಎಲ್ಲಿ ಟೈಮ್ ಇರ್ತೈತಿ? ಪಾಪ ಕೆಲಸ ಮಾಡಿದ್ರಾಗ ಭಾಳ ಇದಾಗಿರ್ತಾಳೆ ಆಕೆ ಎಲ್ಲ. ಆಕೆ ಸರಸ್ವತಿ ಆಂಟಿ ಅದಾಳಲ್ಲ ನೋಡಿ ಅಲ್ಲಿ ನಾ ದಪ್ಪಗ. ಹ್ಞೂ, ಆಕಿ ಆಮೇಲೆ ಆಕಿವ ಸಾಮಿ ಅವ್ರವ್ವ ಅವ್ರು ಜಗಳ ಆಡತ್ತಿದ್ರು. ಹ್ಞೂ, ಸಾಮಿ ನಿನಗೆ ಫ್ರೆಂಡ್ ಅನ್ನಾಕೆ? ಅಕ್ಕ ರೀ, ಇಲ್ರಿ, ಆಕೆ 10ನೇತೆ ರೀ, ನಾನು 7ನೇತೆ ರೀ. ಹೌದನ? ಹಂಗಾರೆ ನಿಮ್ಮ ಸಾಲಿಗೆ ಬರ್ತಾಳ ಆಕೆ? ಹ್ಞೂ ರೀ, ನಮ್ಮ ಸಾಲಿಗೆ ಬರ್ತಾಳ್ರಿ ಆಕೆ. 10ನೇದು ಅಲ್ರಿ, ಆಕೆ ಮ್ಯಾಲ ಇರ್ತೈತ್ರಿ ಸಾಲಿ ಕ್ಲಾಸ್ ರೀ, ನಮ್ದು ಕೆಳಗಿನ ಕ್ಲಾಸ್ ಅದ ರೀ. ಮತ್ತು ಅವ್ರ ಅವರನ್ನ ನಾನು ನೋಡಿಲ್ರಿ, ಅವ್ರ ಮನೆಗೆ ತನಕ ಹೋಗಿಲ್ರಿ. ಒಂದೇ ಸರಿ ಏನೋ ಪರಿಚಯ ಮಾತಾಡ್ಸಿದ್ನಿ ಅಷ್ಟೇ ರೀ. ಅದು ನ್ಯೂಸ್ ಪೇಪರ್ ಅದು ಓದೋದಿರ್ತೈತಲ್ರಿ, ಅವತ್ತು ಏನೋ ನನಗೆ ಗೊತ್ತಾಗಲಿಲ್ಲ ರೀ. ಅದ್ರಾಗ ಕೇಳಾಕಂತ ಕೇಳಿನ್ರಿ ಆಕಿನ. ಹೇಳ್ತಾಳ್ರಿ, ಚಲೋ ಅದಾಳ್ರಿ, ಹುಷಾರದಾಳ್ರಿ ಅಕ್ಕ. ಹೌದನ? ಹ್ಞೂ ಹ್ಞೂ, ಸರಿ ಸರಿ, ಆಯ್ತು ತಗೋ. ಹ್ಞೂ, ಹಂಗಾರೆ ನಾನು ಹೋಗ್ಕನ್ಲೇ ಜೈ. ಹೋಗಾಕಿ ಆಯ್ತು ತಗೋ, ನಾನು ಆಕೆ ಮತ್ತೆ ಹೊಕ್ಕಾಳಂತ. ಆಕಿ ಒಂದು ಸ್ವಲ್ಪ ಪಲ್ಯ ಕೊಟ್ಟು ಕಳಿಸ್ತಾನೆ. ಹ್ಞೂ, ಪಾಪ ಅವರವ್ವ ಜ್ವರ ಬಂದಾವಂತ, ಒಂದಿಟ್ಟು ಪಲ್ಯ ಮಾಡಿನ, ಪಲ್ಯ ಕೊಟ್ಟು ಕಳಿಸ್ತಾನಂತ. ಆಯ್ತು, ನೀ ಹೋಗಿ ಬಾ. ಹ್ಞೂ, ಸರಿ ಸರಿ, ಆಯಿತು ಕೊಡು. ನಾನು ಹೊಕ್ಕನ ಹಂಗಾರೆ. ಮತ್ತೆ ನನ್ನ ಗಂಡ ಬರ್ತಾನ, ಅವ್ನಿಗೆಲ್ಲ ಅಡುಗೆ ಮಾಡ್ಬೇಕು ಇನ್ನು ನಾನು. ಹ್ಞೂ, ಕೆಲಸ ಭಾಳ ಅದಾವ. ಹ್ಞೂ, ಹೊಕ್ಕಂತ ತಗೋ. ನಿನಗೇನಿವ ಕೆಲಸ ಬರ್ತಾರೋ ನಡೀತೈತಿ. ನಾವು ಹಂಗಲ್ಲಲ್ಲ, ನಾವೇ ಮಾಡ್ಕೋಬೇಕೆಲ್ಲ. ಸರಿ ಸರಿ, ಹೋಗಿ ಮಾಡು.